Akashvani Karnataka brain health initiative Kabhi Karnataka ಮೆದುಳು ಆರೋಗ್ಯ ಉಪಕ್ರಮ ಕುರಿತ ಪ್ರಾಯೋಜಿತ ಸರಣಿ. ಈ ಸರಣಿಯ ಪ್ರಾಯೋಜಕರು ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಸಹಯೋಗ ಬೆಂಗಳೂರು ನಿಮ್ಹಾನ್ಸ್ ಸಂಸ್ಥೆ. ಕೇಳಿ Karnataka brain health initiative Kabhi.
ಶ್ರೋತೃಗಳೇ ನಮಸ್ಕಾರ. Karnataka brain health initiative Kabhi ಸರಣಿ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಮ್ಮ ಜೊತೆ ಇದ್ದಾರೆ doctor Saraswati Nashi, associate professor, neuromuscular specialist, department of neurology, NIMHANS, Bengaluru. Doctor ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ madam, thank you.
Neuromuscular diseases ಈ ಬಗ್ಗೆ ಮಾತಾಡೋಣ ಅಂತ ತಾವು ಹೇಳ್ತಾ ಇದ್ರಿ. ನರಗಳು, ಸ್ನಾಯುಗಳು ಇದಕ್ಕೆ ಬರುವಂತಹ ಕಾಯಿಲೆ ಅಂತ ನಾವು ಭಾವಿಸ್ತೇನೆ, ಹೌದಾ?
ಹೌದು ಮೇಡಮ್. ಈಗ ನಾವು ಬ್ರೈನ್ ಎಲ್ಲ ಪಾರ್ಟ್ಸ್ ಆಫ್ ಬಾಡಿನ ಕಂಟ್ರೋಲ್ ಮಾಡುತ್ತೆ. ಹೇಗೆಂದರೆ ಬ್ರೈನಿಂದ ನರ ಬಳ್ಳಿ ಬರುತ್ತೆ, ನರ ಬಳ್ಳಿಯಿಂದ ಈ ನರಗಳು ಸ್ನಾಯುಗಳಿಗೆ ಹೋಗಿ, ಅಂದರೆ ಮಾಂಸಖಂಡಗಳಿಗೆ ಹೋಗಿ ಕನೆಕ್ಟ್ ಆಗುತ್ತೆ. ಅದು ಇದೆಲ್ಲ ಒಂಥರ ಇಲೆಕ್ಟ್ರಿಸಿಟಿ ಫ್ಲೋ ಇದ್ದಂಗೆ. ಸೊ ಬ್ರೈನಿಂದ ಪ್ರತಿಯೊಂದು ಆರ್ಗನ್ಗೂ ನರಗಳು ಹೋಗುತ್ತೆ. ಸೊ ಎಲ್ಲ ಭಾಗಗಳನ್ನು ಕಂಟ್ರೋಲ್ ಮಾಡೋದು ನರಗಳು. ಸೊ ಈ ನರಗಳು, ಸ್ನಾಯುಗಳು ಮತ್ತು ಈ ನರ ಮತ್ತು ಸ್ನಾಯುಗೆ ಲಿಂಕ್ ಆಗ್ತಾ ಇರೋ ಬೇರೆ ಎಲ್ಲ ಎಲೆಕ್ಟ್ರಿಕಲ್ ಸಿಗ್ನಲ್ಸ್ ಅಂತ ಹೇಳ್ತೀವಿ. ಇದೆಲ್ಲನೂ ನ್ಯೂರೋಮಸ್ಕ್ಯುಲರಲ್ಲಿ ಕವರ್ ಆಗುತ್ತೆ. ಸೊ ನರ ಬಳ್ಳಿಯಿಂದ ಎಲ್ಲ ಕಂಟ್ರೋಲ್ ಆಗುತ್ತೆ, ಅದೆಲ್ಲ ನ್ಯೂರೋಮಸ್ಕ್ಯುಲರಲ್ಲಿ ಕವರ್ ಆಗುತ್ತೆ.
ಅಂದರೆ ಇದರಲ್ಲೇನಾದರೂ ತೊಂದರೆ ಆದರೆ ಈ ನ್ಯೂರೋಮಸ್ಕ್ಯುಲರ್ ಡಿಸೀಸಸ್ ಬರುವ ಸಾಧ್ಯತೆ ಇದೆ ಅಂತ ತಾವು ಹೇಳ್ತೀರಾ?
ಹೌದು ಹೌದು ಮೇಡಮ್, ಹೌದು.
ಪ್ರಪಂಚದಲ್ಲಿ ಎಷ್ಟು ಜನಕ್ಕೆ ಈ ಕಾಯಿಲೆ ಬರಬಹುದು ಡಾಕ್ಟ್ರೇ? ಇದೇನು ಬಹಳ ಸಾಮಾನ್ಯವಾದಂತಹ ಕಾಯಿಲೆನಾ ಇದು?
ಬೇರೆ ದೇಶಗಳಲ್ಲಿ ಸ್ಟಡಿ ಮಾಡಿದ ಪ್ರಕಾರ 1000ರಲ್ಲಿ ಒಬ್ಬರಿಗೆ ಬರ್ಬೋದು ಅಂತ ಹೇಳ್ತಾರೆ. ನಮ್ಮ ದೇಶದಲ್ಲಿ ಒಬ್ಬರು.
1000ಕ್ಕೆ ಒಬ್ಬರು. ಹಾಗಾದರೆ ಅಷ್ಟೊಂದು ಗಾಬರಿ ಪಡುವಂಥ ಅವಶ್ಯಕತೆ ಇದೆಯಾ ಈ ಕಾಯಿಲೆಗೆ?
ಇದರಲ್ಲಿ ಸುಮಾರು ಕಾಯಿಲೆಗಳಿದೆ. ಇದು ಒಂದು ಗ್ರೂಪ್ ಆಫ್ ಡಿಸಾರ್ಡರ್ಸ್ ಅಂತ ಹೇಳ್ತೀವಿ. ಅಂದರೆ ಕೆಲವೊಂದು ಕಾಯಿಲೆಗಳೆಲ್ಲ ಇದು ಒಂದು ಹೆಡ್ಡಿಂಗಲ್ಲಿ ಬರುತ್ತೆ. ನಮ್ಮ ದೇಶದಲ್ಲಿ ಜಾಸ್ತಿ ಇರ್ಬೋದು, ಯಾಕಂದ್ರೆ ನಮ್ಮ ದೇಶದಲ್ಲಿ ನಾವು diabetes capital of the world ಅಂತ ಹೇಳ್ತೇವೆ. ಸೊ ಇದರೆಲ್ಲ ಕಾಂಪ್ಲಿಕೇಶನ್ಸ್ ಎಲ್ಲ ಏನಾಗುತ್ತೆ ನ್ಯೂರೋಮಸ್ಕ್ಯುಲರಲ್ಲಿ ಬರುತ್ತೆ.
ಹಾಂ, ಅಂದರೆ ಬೇರೆ ಕಾಯಿಲೆಯಿಂದ ಈ ನ್ಯೂರೋಮಸ್ಕ್ಯುಲರ್ ಕಾಯಿಲೆ ಬರುವ ಸಾಧ್ಯತೆ ಇದೆ ಅಂತ ಹೇಳ್ತೀರಾ ಹಾಗಿದ್ರೆ?
ಸ್ಪೆಷಾಲಿಟಿ ಅಂತ. ಹಾಂ, ಹೌದು ಹೌದು ಮೇಡಮ್, ಹೌದು.
ಓಹೋ, ಹಾಗಾದರೆ ಈ ಕಾಯಿಲೆಗೆ ಕಾರಣಗಳು ಏನು ಹಾಗಿದ್ರೆ? ಯಾತಕ್ಕೋಸ್ಕರ ಬರುತ್ತೆ? ಒಂದು ಹೇಳಿದ್ರಿ ಡಯಾಬಿಟಿಸ್ ಇದ್ರೆ, ಮಧುಮೇಹ ಇದ್ರೆ ಬರುವ ಸಾಧ್ಯತೆ ಇದೆ ಅಂತ ಹೇಳಿದ್ರಿ. ಬೇರೆ ಬೇರೆ ಯಾವೆಲ್ಲ ಕಾರಣ ಇರಬಹುದು?
ಬೇರೆ ಕಾರಣಗಳಂದರೆ ಹೇಗಂದರೆ, ಇದು ಒಂದು ಜೆನೆಟಿಕ್ ಆಗಿ ಇರ್ಬೋದು. ಜೆನೆಟಿಕ್ ಅಂದರೆ ಜನ್ಮಜಾತ ರೋಗಗಳು, ಇಲ್ಲಾಂದರೆ ಇನ್ನೊಂದು ಎಕ್ವೈರ್ಡ್ ಅಂತ ಹೇಳ್ತೀವಿ. ಎಕ್ವೈರ್ಡ್ ಅಂದರೆ ಸ್ವಾಧೀನಪಡಿಸಿಕೊಂಡಿರುವ ರೋಗಗಳು. ಸ್ವಾಧೀನಪಡಿಸಿಕೊಂಡಿರೋದ್ರಲ್ಲಿ ಈ ಥರ ನೀವು ಹೇಳಿದ್ರೆ ಡಯಾಬಿಟಿಸ್ ಅಂತ. ಇನ್ನೊಂದು ಕೆಲವೊಂದು ವಿಟಮಿನ್ಸ್ ಡೆಫಿಷಿಯನ್ಸಿಂದ ಆಗ್ಬೋದು, ಇಲ್ಲಾಂದರೆ ಆಟೋ ಇಮ್ಯೂನ್ ಡಿಸೀಸ್ ಅಂತ ಹೇಳ್ತೀವಿ. ಆಟೋ ಇಮ್ಯೂನ್ ಅಂದರೆ ಹೇಗಂದರೆ, ಈಗ ನಮ್ಮ ದೇಹ, ನಮ್ಮದೇ ದೇಹದಲ್ಲಿರೋ ಪ್ರೋಟೀನ್ಸ್ ವಿರುದ್ಧ ಅಟ್ಯಾಕ್ ಮಾಡಿದ್ರೆ ಅದು ಆಟೋ ಇಮ್ಯೂನ್ ಡಿಸೀಸ್ ಅಂತ ಹೇಳ್ತೀವಿ. ಸೊ ಅದರಿಂದ ಆಗ್ಬೋದು, ಇಲ್ಲಾರೆ ಬೇರೆ ಬೇರೆ ಥರ ಕ್ಯಾನ್ಸರ್ಗಳಿಂದ ಆಗ್ಬೋದು. ಸುಮಾರು ಆಕ್ಸಿಡೆಂಟ್ಸ್ ನೋಡ್ತೀವಿ ಈಗ. ಆಕ್ಸಿಡೆಂಟ್ಸ್ ಆಗಿ ನರಗಳು ಡ್ಯಾಮೇಜ್ ಆಗಿ ನರ ಕಟ್ ಆಗಿ ಕೈ ವೀಕ್ ಆಗಿರುತ್ತೆ, ಕಾಲು ವೀಕ್ ಆಗಿರುತ್ತೆ. ಸೊ ಇದು ಆಮೇಲೆ ಕೆಲವೊಂದು ಟಾಕ್ಸಿನ್ಸ್ ಅಂತ ಹೇಳ್ತೀವಿ, ಕೆಲವೊಂದು ಪದಾರ್ಥಗಳಲ್ಲಿ ಜಾಸ್ತಿ ಇರ್ಬೋದು.
ಅಂದರೆ ವಿಷಪೂರಿತ ಆಹಾರಗಳನ್ನು ಸೇವಿಸಿದಾಗ ಕೂಡ ಇಂತಹ ಕಾಯಿಲೆ ಬರುವ ಸಾಧ್ಯತೆ ಇದೆ ಅಂತ ಹೇಳ್ತೀರಾ?
ಹಾಂ, ಈ ಥರ ಆಗುತ್ತೆ. ಹಾಂ, ಎಸ್ ಮೇಡಮ್, ಹೌದು
ಮತ್ತೊಂದು ಹೇಳಿದ್ರೆ ಇದು ಹುಟ್ಟಿನಿಂದ ಬರುವ ಸಾಧ್ಯತೆ ಇದೆ ಅಂದರೆ ವಂಶ ಪಾರಂಪರ್ಯವಾಗಿ ತಂದೆ ತಾಯಿಗಿದ್ರೆ ಅದು ಮಕ್ಕಳಿಗೆ ಬರುವ ಸಾಧ್ಯತೆ ಇದೆಯಾ ಹಾಗಿದ್ರೆ?
ಹೌದು. ಕೆಲವೊಂದು ಬಾರಿ ಏನಾಗುತ್ತೆ, ತಂದೆ ತಾಯಿ ಮನೇಲಿ ಬೇರೆ ಯಾರಿಗೂ ಇಲ್ಲ ಅಂದರೂ ಮೊದಲನೇ ಬಾರಿ ಮಗುನಲ್ಲಿ ಕಾಣ್ಕೊಳ್ಬೋದು. ಸೊ ಆದ್ರೂ ಅದು ಜನ್ಮದಿಂದ ಕಾಣಿಸ್ಕೊಳ್ಬೋದು. 10 ವಯಸ್ಸಾದಮೇಲೆ, 20 ವಯಸ್ಸಾದಮೇಲೆ, 30 ವಯಸ್ಸು ಯಾವಾಗಾದರೂ ಕಾಣಿಸ್ಕೊಳ್ಬೋದು. ಸೊ ಇದು ಜೆನೆಟಿಕ್ ಕಾಯಿಲೆ ಅಂದರೆ ಹುಟ್ಟಿದಾಗೆ ಕಾಣಿಸುತ್ತೆ ಅಂತೆಲ್ಲ. ನ್ಯೂರೋಮಸ್ಕ್ಯುಲರ್ ಡಿಸಾರ್ಡರ್ಸ್ ಈ ಕಾಯಿಲೆಗಳು ಚಿಕ್ಕವರಲ್ಲಿ
ಅಂದರೆ ವಂಶದಲ್ಲಿ ಯಾರಿಗಾದ್ರೂ ಇದ್ದರೆ ಮುಂದೆ ಬರುವ ಸಾಧ್ಯತೆ ಇದೆ ಅಂತ ಹೇಳ್ತೀರಾ ಹಾಗಿದ್ರೆ?
ಮುಂದೆ ಬರುವ ಸಾಧ್ಯತೆ ಇದೆ. ಅದಕ್ಕಾಗಿ ನಾವು ಕೆಲವೊಂದು ಟೆಸ್ಟ್ ಮಾಡ್ತೇವೆ. ಈಗ ತಂದೆ ತಾಯಿಗೆ ಅದು ಕಾಯಿಲೆ ಇದ್ದರೆ ನಾವು ಕೆಲವೊಂದು ಟೆಸ್ಟ್ ಮಾಡಿ ಆ ಮಗುಗೂ ಹೊಟ್ಟೆಲಿರುವಾಗ ಟೆಸ್ಟ್ ಮಾಡಿ, ಅಂದರೆ ಮಗುಗೆ ಬರಲಾರ್ದಂಗೆ ಕೆಲವೊಂದು ಸುಮಾರು ಟೆಸ್ಟ್ಗಳಿದೆ.
ಮಗು ಹುಟ್ಟೋದಕ್ಕೆ ಮುಂಚೆನೆ ಈ ಕಾಯಿಲೆ ಬರುತ್ತಾ ಇಲ್ವಾ ಅಂತ ಕೂಡ ನೀವು ಪರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಇದೆ ಇವಾಗ ಹಾಗಿದ್ರೆ.
ಹೌದು ಹೌದು. ಮಗು ಹೊಟ್ಟೆಲಿರುವಾಗ ಫಸ್ಟ್ 3 months ತುಂಬ ಕ್ರೂಷಲ್ ಇರುತ್ತೆ. ಆ ಟೈಮಲ್ಲಿ ನಮಗೆ ತಂದೆ ತಾಯಿಲಿ ಏನು ಎಕ್ಸಾಕ್ಟಾಗಿ ಯಾವುದು ಕಾಯಿಲೆದು ಗೊತ್ತಿದ್ದರೆ ನಾವು ಅದನ್ನು ಮಗುನಲ್ಲೂ ಟೆಸ್ಟ್ ಮಾಡಿ ಮಗುಗೆ ಕಾಯಿಲೆ ಇದೆ ಇಲ್ಲ ಅಂತಲೂ ಹೇಳ್ಬೋದು.
ಹಾಗಾದರೆ ಇದು ಬಹಳ ಮುಖ್ಯ ಆಗುತ್ತೆ. ತಂದೆ ತಾಯಿಯರಿಗೆ ಏನಾದರೂ ಈ ಒಂದು ನ್ಯೂರೋಮಸ್ಕ್ಯುಲರ್ ಕಾಯಿಲೆಗಳು ಇದ್ದರೆ ಹುಟ್ಟಲಿರುವ ಮಗುವಿನ ಬಗ್ಗೆ ಬಹಳ ಜಾಗ್ರತೆ ವಹಿಸಬೇಕಾಗತ್ತೆ ಅಂತ ತಾವು ಹೇಳ್ತೀರಾ.
ಹೌದು ಹೌದು.
ಈ ನ್ಯೂರೋಮಸ್ಕ್ಯುಲರ್ ಕಾಯಿಲೆ ಇದೆ ಅಂತ ಹೇಗೆ ಗುರುತಿಸೋದು? ಏನಾದರೂ ಲಕ್ಷಣಗಳು ಕಾಣುತ್ತಾ? ಡಯಾಬಿಟಿಸ್ ಅದು ಗೊತ್ತಾಗುತ್ತೆ, ಬೇರೆ ಯಾವುದಾದ್ರೂ ಗೊತ್ತಿಲ್ಲದೆ ಇರೋಂತಹದ್ದು ಏನಾದರೂ ಲಕ್ಷಣಗಳು ಕಾಣಿಸ್ಕೋಬಹುದಾ?
ಸೊ ನಾನೀಗ ಹೇಳ್ದಂಗೆ ಇದು ಶರೀರದ ಪ್ರತಿಯೊಂದು ಭಾಗಕ್ಕೂ ಸಪ್ಲೈ ಮಾಡುತ್ತೆ. ನಮ್ಮ ಬ್ರೈನಿಂದ ನರಬಳ್ಳಿಯಿಂದ ಎಲ್ಲ ಸಪ್ಲೈ ಆಗುತ್ತೆ. ಸೊ ಕೈ ಕಾಲು ಓಡಾಡಿಸ್ಬೇಕಂದ್ರೆ, ಕೈಯಲ್ಲಿ ಶಕ್ತಿ ಇರಬೇಕಂದ್ರೆ ಅದು ನ್ಯೂರೋಮಸ್ಕ್ಯುಲರ್ ಬರುತ್ತೆ. ಕೈಯಲ್ಲಿ ಸುಸ್ತಾಗ್ತಾ ಇದ್ರೆ, ಸುಸ್ತಕ್ಕೆ ಸುಮಾರು ಕಾರಣ ಇರುತ್ತೆ. ಒಂದು ಸುಸ್ತಕ್ಕೆ ಕಾರಣ ಮಯಸ್ಥಿನಿಯಾ ಗ್ರೇವಿಸ್ ಅಂತ. ಸೊ ಇದನ್ನು ನ್ಯೂರೋಮಸ್ಕ್ಯುಲರ್ ಕಾಯಿಲೆ. ಇಲ್ಲಾರೆ ಹಾಗೇನೆ ಕಣ್ಣು ರೆಪ್ಪೆ ಬೀಳೋದು, ಕಣ್ಣಲ್ಲಿ ಡಬಲ್ ಡಬಲ್ ಕಾಣುತ್ತೆ, ಅಥವಾ ಊಟ ನುಂಗಕ್ಕೆ ಕಷ್ಟ ಆಗುತ್ತೆ, ಮಾತಾಡೋಕೆ ಕಷ್ಟ ಆಗುತ್ತೆ, ಕೈ ಕಾಲಲ್ಲಿ ಜೋಮ್ ಬರುತ್ತೆ. So motor and sensory symptoms ಅಂತ ಹೇಳ್ತೀವಿ. ಮೋಟಾರ್ ಅಂದರೆ ಇದು ಕೈಯಲ್ಲಿ ಕಾಲಲ್ಲಿ ಶಕ್ತಿ ಕಡಿಮೆ ಆಗೋದು. ಸೆನ್ಸರಿ ಅಂದರೆ ಕೈ ಕಾಲಲ್ಲಿ ಜೋಮ್ ಬರೋದು, ಕೈ ಕಾಲಲ್ಲಿ ಸ್ಪರ್ಶ ಹೊರಟೋಗ್ಬಿಡೋದು. ಕೆಲವು ಜನ ನಡೆದ್ರೆ ನಮಗೆ ಸ್ಪರ್ಶ ಗೊತ್ತಾಗ್ತಾ ಇಲ್ಲ, ಹತ್ತಿ ಮೇಲೆ ನಡೆದಂಗೆ ಆಗತ್ತೆ ಅಂತ ಹೇಳ್ತಾರೆ. ಅಥವಾ ಕಣ್ಣು ಮುಚ್ಚಿದ ತಕ್ಷಣ ಅವ್ರಿಗೆ ತೂರಾಡ್ದಂಗೆ ಆಗ್ಬಿಡುತ್ತೆ. ಸೊ ಇದೆಲ್ಲ ನ್ಯೂರೋಮಸ್ಕ್ಯುಲರ್ ಕಾಯಿಲೆಗಳ ಲಕ್ಷಣಗಳು.
ನೀವು ಹೇಳೋದು ಕೇಳಿದೆ ಡಾಕ್ಟರ್ ಸರಸ್ವತಿ ನಾಶಿಯವರೇ, ಈ ನ್ಯೂರೋಮಸ್ಕ್ಯುಲರ್ ಕಾಯಿಲೆಗಳು ಏನಿದೆ ಬಹುಶಃ ಇದೆಲ್ಲ ಒಂದು ವಯಸ್ಸಾದ ಮೇಲೆ ಬರಬಹುದಾ ಅಂತ.
ಹಾಗೇನಿಲ್ಲ ಮೇಡಮ್, ಇದು ಹುಟ್ಟಿದ ಕೂಸಿಂದ ಹಿಡಿದು ವಯಸ್ಸಾದರೆ ಎಲ್ಲರಿಗೂ ಯಾವ ಏಜಲ್ಲಾದರೂ ಕಾಣ್ಕೊಳ್ಬೋದು.
ಆದರೆ ನೀವು ಹೇಳಿದ್ದೆಲ್ಲ ಕೇಳಿದ್ರೆ ವಯಸ್ಸಾದ ಮೇಲೆ ಇದೆಲ್ಲ ನಾವು ಲಕ್ಷಣಗಳನ್ನು ಸಾಮಾನ್ಯವಾಗಿ ಕಾಣ್ತೀವಿ ಅಂತನ್ಸುತ್ತೆ.
ಸೊ ವಯಸ್ಸಾದ್ಮೇಲೆ ಅಂದರೆ ಇದು ಹೇಗಂತ ನಾನು ಹೇಳ್ತಾ ಇರೋದು, ಇದು ಶುಗರ್ ಜಾಸ್ತಿ ಆದ ಕಾಂಪ್ಲಿಕೇಶನ್ಸ್ ಅವೆಲ್ಲ ನರ ಮೇಲೆ ಪ್ರಾಬ್ಲಮ್ ಆಗಿ ಕಾಣಿಸ್ಕೊಳ್ಳುತ್ತೆ. ಅಂದರೆ ಇದು ಎನಿ ಟೈಮ್ ಕಾಣಿಸ್ಕೊಳ್ಬೋದು, ಯಾವಾಗಾದರೂ ಕಾಣಿಸ್ಕೊಳ್ಬೋದು.
ಇದಕ್ಕೆ ಏನಾದರೂ ಬಲವಾದ ಕಾರಣಗಳೇನಾದರೂ ಇದೆಯಾ, ಈ ಕಾರಣದಿಂದಾನೇ ಈ ನ್ಯೂರೋಮಸ್ಕ್ಯುಲರ್ ಕಾಯಿಲೆ ಬಂದಿದೆ ಅಂತ ಹೇಳೋದಕ್ಕೆ?
ನಾನೀಗ ಹೇಳ್ದಂಗೆ ನಾವು ಯಾವುದೋ ಕಾಯಿಲೆ ಸ್ಟಡಿ ಮಾಡಬೇಕಂದ್ರೆ, ಏನಕ್ಕಾಗಿದೆ ಸ್ಟಡಿ ಮಾಡಬೇಕಂದ್ರೆ ನಾವು ಅಂತೇವೆ ಇದು ನ್ಯೂಟ್ರಿಷನಲ್ ಇದೆನಾ, ಆಟೋ ಇಮ್ಯೂನ್ ಕಾಯಿಲೆ ಇದೆನಾ, ಇನ್ಫೆಕ್ಷನಿಂದ ಆಗಿದೆನಾ.
ಅಂದರೆ ಪೌಷ್ಟಿಕಾಂಶ ಸರಿಯಾಗಿಲ್ಲ ಅಂತಂದ್ರೂ ಈ ಕಾಯಿಲೆ ಬರುತ್ತೆ.
ಹೌದು ಹೌದು. ಈಗ
ಹಾಗಾದರೆ ಈ ಕಾಯಿಲೆನ ಗುರುತಿಸೋದೇ ಕಷ್ಟ ಡಾಕ್ಟರ್, ನೀವು ಹೇಳೋದು ನೋಡಿದ್ರೆ.
ಗುರುತಿಸೋದು ಸಾಮಾನ್ಯ. ಇದು ಏನು ಸಿಮ್ಟಮ್ಸ್ ಏನಿದೆ ಅಲ್ಲ, ಈ ಸಿಮ್ಟಮ್ಸ್ ಎಲ್ಲ ನಾವು ಅನಲೈಸ್ ಮಾಡಿದಾಗ ಇದು ಕಾರಣದಿಂದ ಬಂದಿದೆ ಅಂತ ಹೇಳ್ಬೋದು. ಆವಾಗ ಅದಕ್ಕಾಗಿ ನಾವು ಸ್ಪೆಸಿಫಿಕ್ ಆಗಿ ಟೆಸ್ಟ್ ಮಾಡ್ಬೋದು.
ಅಂದರೆ ಇದನ್ನು ವೈದ್ಯರೇ ಪರೀಕ್ಷೆ ಮಾಡಬೇಕು, ಮನೆಯಲ್ಲೇ ನಾನು ಇದನ್ನು ಗುರುತಿಸೋದಕ್ಕೆ ಸಾಧ್ಯ ಇಲ್ಲ ಹಾಗಿದ್ರೆ.
ಕಷ್ಟ ಮೇಡಮ್.
ಹಾಂ,
ಮನೆಯಲ್ಲಿ ನಾವು ಡಯಾಬಿಟಿಸ್ ಇದ್ದರೆ ನಮಗೆ ಅಂದ್ಕೊಳ್ಬೋದು ಈ ಥರ ಆಗತ್ತೆ, ನಾವು ಪ್ರಿವೆಂಟ್ ಮಾಡೋಕ್ಕೆ ಇದೆಲ್ಲ ಮಾಡಬೇಕಂತ ನಾವು ಡಾಕ್ಟರ್ಸ್ ಲಿಸ್ಟ್ ಕೊಡ್ತಾರೆ. ಅದಲ್ಲದೆ ಬೇರೆ ಲಕ್ಷಣಗಳಿಗೆಲ್ಲ ನಾವು ಹೋಗಿ ಡಾಕ್ಟರ್ ತೋರಿಸೋದು ಉತ್ತಮ.
ಇದು ಒಂದು ಸಲ ಈ ಕಾಯಿಲೆ ಬಂದರೆ ಇದನ್ನು ಸಂಪೂರ್ಣವಾಗಿ ಗುಣಪಡಿಸಬಹುದಾ?
ಸೊ ನ್ಯೂರೋಮಸ್ಕ್ಯುಲರಲ್ಲಿ ಸುಮಾರು ಕಾರಣಗಳಿದೆ. ಕೆಲವೊಂದು
ಸಾಮಾನ್ಯವಾಗಿ ನಮ್ಮ ಭಾರತದಲ್ಲಿ, ನಮ್ಮ ಕರ್ನಾಟಕನೇ ತೆಗೆದುಕೊಳ್ಳೋಣ, ಯಾವ ಕಾಯಿಲೆ ಹೆಚ್ಚು ಇರುತ್ತೆ? ಇದರಲ್ಲಿ ಬೇರೆ ಬೇರೆ ಕಾಯಿಲೆಗಳು ಅಂತ ನೀವು ಹೇಳಿದ್ರಿ, ಯಾವುದು ಹೆಚ್ಚು ಇದೆ? ಮಧುಮೇಹ ಅದು ಬಿಟ್ಟು ಬೇರೆ ಯಾವುದು ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತೆ ನಮ್ಮ ಕರ್ನಾಟಕದಲ್ಲಿ?
ಸೊ ನಾನು ಒಂದು ವಿಟಮಿನ್ B12 deficiency common ಆಗಿರುತ್ತೆ.
ಅದು ಬಂದಾಗ ಹೇಗಿರುತ್ತೆ, ಆ ವ್ಯಕ್ತಿಯ ಲಕ್ಷಣಗಳು ಏನು ಕಾಣಿಸುತ್ತೆ?
ಅವ್ರಿಗೆ ಕೈ ಕಾಲಲ್ಲಿ ಜೋಮ್ ಬರೋದು, ಕಾಲಲ್ಲಿ ಸ್ಪರ್ಶ ಹೋಗೋದು, ನಡಿಬೇಕಾದ್ರೆ ತೂರಾಡ್ದಂಗೆ ಆಗೋದು. ಆಮೇಲೆ ಅವರು ಸಾಮಾನ್ಯವಾಗಿ ಏನು ಇರ್ತಾರೆ, ಅವರು ಹಾಲು ಮೊಸರು ತಗೊಳ್ತಾ ಇರಲ್ಲ, ಪ್ಯೂರ್ ವೆಜಿಟೇರಿಯನ್ಸ್ ಅಂತ ಇರ್ತಾರೆ.
ಹಾಂ,
ಹಾಲು ಮೊಸರು ನಮ್ಮ ಅದರಲ್ಲೇ ನಮಗೆ B12 ಸಿಗೋದು. ಇನ್ನೊಂದು ಕಾರಣ ಲೆಪ್ರೆಸಿ. ಸೊ ಸುಮಾರು ಹಳ್ಳಿಗಳಲ್ಲೆಲ್ಲ ಇನ್ನೂ ಲೆಪ್ರೆಸಿ, ಅದು ಕೈ ಕಾಲು ವೀಕ್ನೆಸ್ ಆಗಿ, ಹಾಂ ಹೌದು, ಕುಷ್ಠರೋಗ ಬಂದ ಅದು ಸುಮಾರು ಪೇಷಂಟ್ಸ್ ನೋಡ್ತಾ ಇದ್ದೀವಿ.
ಸುರುಟ್ಕೊಂಡು ಹೋಗುತ್ತೆ ಅದು ಕುಷ್ಠರೋಗ ಬಂದಾಗ.
ಸೊ ನಮ್ಮ ಕರ್ನಾಟಕ ಅಷ್ಟೇ ಅಲ್ಲ, ಸುಮಾರು ಭಾರತದಲ್ಲಿ ಬೇರೆ ಬೇರೆ ಸ್ಟೇಟ್ಗಳಿಂದ, ಪಕ್ಕದ ಕಂಟ್ರೀಸ್ಗಳಿಂದ ಇಲ್ಲ ಲೆಪ್ರೆಸಿ ಕಾಯಿಲೆಗಳು ಇನ್ನೂ ಕೇಸಸ್ ಬರ್ತಾ. ಇದು ನ್ಯೂರೋಮಸ್ಕ್ಯುಲರ್ ಕಾಯಿಲೆನೇ. ಆಮೇಲೆ ಮಯಾಸ್ಥಿನಿಯಾ ಗ್ರೇವಿಸು, ಮಯೋಸೈಟಿಸ್, ನೀವು ರೀಸೆಂಟಾಗಿ ಕೇಳಿರ್ಬೋದು, ಕೆಲವೊಂದು ಆ್ಯಕ್ಟರ್ಗಳಿಗೆ ಇನ್ಫ್ಲಮೇಟ್ರಿ ಮಯೋಸೈಟಿಸ್ ಅಂತ ಆಗಿತ್ತು. ಸೊ ಅವಾಗೆಲ್ಲ ನಾವು ಆಟೋ ಇಮ್ಯೂನ್ ಕಾಯಿಲೆ ಅಂತ ಹೇಳಿದಾಗ, ಅಂದರೆ ನಮ್ಮ ದೇಹದ ಪ್ರೋಟೀನ್ ವಿರುದ್ಧನೇ ನಮ್ಮ ದೇಹ ಆ್ಯಕ್ಟ್ ಮಾಡಬೇಕಾದ್ರೆ ಅದಕ್ಕಾಗಿ ನಾವು ಸ್ಪೆಸಿಫಿಕ್ ಟ್ರೀಟ್ಮೆಂಟ್ ಕೊಡ್ತೇವೆ. ಟ್ರೀಟ್ಮೆಂಟ್ ಕೆಲವು ತಿಂಗಳಾಗ್ಬೋದು, ಕೆಲವೊಬ್ಬರಿಗೆ 1 ವರ್ಷ 2 ವರ್ಷ ಮೇಲೆ ಆಗ್ಬೋದು. ಆದರೆ ಡೆಫಿನೆಟ್ ಆಗಿ ಟ್ರೀಟ್ಮೆಂಟ್ ಮೇಲೆ ಇದನ್ನು ಕಂಟ್ರೋಲ್ ಮಾಡ್ಬೋದು,
ಅಂದರೆ ಇದಕ್ಕೆ ಸರಿಯಾದ ಚಿಕಿತ್ಸೆಯನ್ನು ತೆಗೆದುಕೊಂಡ್ರೆ ಇದನ್ನು ನಿಯಂತ್ರಿಸಬಹುದು ಅಂತ ಹೇಳ್ತೀರಾ.
ವ್ಯಕ್ತಿ ನಾರ್ಮಲ್ ಆಗಿ ನಿಯಂತ್ರಿಸಬಹುದು.
ಮಕ್ಕಳಲ್ಲಿ ಸಾಮಾನ್ಯವಾಗಿ ಯಾವ ವಯಸ್ಸಿಗೆ ಕಾಣಿಸಬಹುದು ಇದೆಲ್ಲ?
ಕೆಲವೊಂದು ಕಾಯಿಲೆಗಳು ಹುಟ್ಟಿದ ತಕ್ಷಣವೇ ಕಾಣಿಸ್ಕೊಳ್ಳುತ್ತೆ. ಮಗು ಈಗ ಚೆನ್ನಾಗಿ ಹಾಲು ಕುಡಿತಾ ಇಲ್ಲ, ಅಥವಾ ಮಗು ಉಸಿರಾಟ ಹೆಚ್ಚು ಕಡಿಮೆ ಆಗ್ತಾ ಇದೆ, ಕಾಲು ಕೈಯೆಲ್ಲ 3 ತಿಂಗಳಲ್ಲಿ ತಲೆ ಆಮೇಲೆ ಮಗು ಆಮೇಲೆ ಅಲ್ಲಾಡಿಸೋದು, ಹಾಂ ಅದು ಎಲ್ಲ ಅವೆಲ್ಲ ಮೈಲ್ ಸ್ಟೋನ್ಸ್ ಅದೆಲ್ಲ ಆಗಲಿಲ್ಲ ಅಂದರೆ ನಾವು ಎಚ್ಚರಿಕೆ ವಹಿಸ್ಬೇಕಾಗತ್ತೆ.
ಬೋರ್ಲು ಬೀಳೋದು ಅದೆಲ್ಲ ಆಗದೇ ಇದ್ರೆ ಎಚ್ಚರಿಕೆ ವಹಿಸಬೇಕಾಗತ್ತೆ. ಅಂದರೆ ಹುಟ್ಟಿದ ಮಗುನಲ್ಲೂ ಕೂಡ ಇದು ಕಾಣಿಸ್ಕೊಳ್ಳುವ ಸಾಧ್ಯತೆ ಇದೆ.
ಹೌದು ಹೌದು.
ನ್ಯೂರೋ ಮಸ್ಕ್ಯುಲರ್ ಡಿಸೀಸಲ್ಲಿ ಏನಾದರೂ ಗುಂಪುಗಳನ್ನು ಮಾಡ್ತೀರಾ? ಇದು ಈ ಗುಂಪಿಗೆ ಸೇರುತ್ತೆ, ಇದು ಈ ಗುಂಪಿಗೆ ಸೇರುತ್ತೆ ಅಂತ?
ಸೊ ನ್ಯೂರೋಮಸ್ಕ್ಯುಲರ್ ಡಿಸಾರ್ಡರ್ಸನ್ನು ಫಸ್ಟು ಸ್ಟಾರ್ಟಿಂಗ್ ಸ್ಪೈನಲ್ ಕಾರ್ಡಿಂದ, ಅಂದರೆ ನರ ಬಳ್ಳಿಯಿಂದ, ಅಲ್ಲಿನ ಕೆಲವೊಂದು ನರ್ವ್ ಸೆಲ್ಸ್ ಇರುತ್ತೆ, ಆ ನರ್ವ್ಸ್ ಕಂಟ್ರೋಲ್ ಮಾಡೋಕ್ಕೆ. ಸೊ ಅಲ್ಲಿ ಸ್ಟಾರ್ಟ್ ಆಗೋದಂದರೆ ALS ಕಾಯಿಲೆ. ನೀವು ಸ್ಟೆಫೆನ್ ಹಾಕಿಂಗ್ ಅವರು ಗೊತ್ತಿರಬೇಕು, ಅವ್ರಿಗಿರೋ ALS ಕಾಯಿಲೆ ಅಂತ. ಅದು ಬಾಡೀಸ್ ಎಲ್ಲ ಮಾಂಸಖಂಡಗಳೆಲ್ಲ ಅವ್ರಿಗೆ ಕಂಟ್ರೋಲ್ ಇರಲಿಲ್ಲ, ಆದರೂ ಅವ್ರ ಬ್ರೈನ್ ಪರ್ಫೆಕ್ಟ್ ಆಗಿತ್ತು.
ಹಾಂ,
ಅವ್ರು ಇಷ್ಟೊಂದೆಲ್ಲ ರಿಸರ್ಚ್ ಅಧ್ಯಯನ ಮಾಡಿ ಇಷ್ಟೊಂದು ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ. ಸೊ ಅದನ್ನು ನ್ಯೂರೋಮಸ್ಕ್ಯುಲರ್ ಕಾಯಿಲೆ. ಆಮೇಲೆ ಆ ನರ ಬಳ್ಳಿಯಿಂದ ನಮಗೆ ಸ್ನಾಯುವಿಗೆ ನರ ಹೋಗುತ್ತೆ. ಸೊ ಆ ನರ ಬಳ್ಳಿ ಕತ್ತಲ್ಲಿ, ಆಮೇಲೆ ಬೆನ್ನಿಂದ ಕಾಲುಗಳಿಗೆ ಹೋಗುತ್ತೆ. ಸೊ ಸುಮಾರು ಜನ ಈಗ ನೀವು ಚಿಕ್ಕ ಹುಡುಗರಾಗಲಿ ದೊಡ್ಡವರಾಗಲಿ, ಇದು ಬೈಕ್ ಆಕ್ಸಿಡೆಂಟ್ ಆದಾಗ ಅವೆಲ್ಲ ಕೈ ಕಾಲು ವೀಕ್ನೆಸ್ಸಿಂದ ಬರ್ತಾರೆ. ಸೊ ಈ ನರ ಡ್ಯಾಮೇಜ್ ಆದರೆ ನೀವು ಹೆಲ್ಮೆಟ್ ಹಾಕ್ಕೊಳ್ತೀರಾ, ತಲೆ ಮೆದುಳು ಪ್ರೊಟೆಕ್ಷನ್ ಆಗುತ್ತೆ. ಆದರೆ ನರ ಬಳ್ಳಿ ಪ್ರೊಟೆಕ್ಟ್ ಮಾಡ್ಬೇಕಾದ್ರೆ ನೀವು ತುಂಬ ಬೈಕ್ ಓಡಿಸ್ಬೇಕಾದ್ರೆ ತುಂಬ ನಿಯಂತ್ರಿತವಾಗಿ ಸೇಫಾಗಿ ಎಚ್ಚರಿಕೆಯಿಂದ ನಾವು ಗಾಡಿ ಓಡಿಸ್, ಯಾಕಂದರೆ ಅದರಿಂದ ಬ್ರೇಕಿಯಲ್ ಪ್ಲೆಕ್ಸಸ್ ಇಂಜುರಿ ಅಂತ ಬರುತ್ತೆ.
ಬಹಳ ಎಚ್ಚರಿಕೆಯಿಂದ ಗಾಡಿ ಓಡಿಸ್.
ಅದಕ್ಕಾಗಿ ಸರ್ಜರಿ ಇದೆ. ಆದರೆ ನಾವು ನ್ಯಾಚುರಲ್ ಆಗಿ ಮುಂಚೆ ಹೆಂಗಿತ್ತು ಹಾಗೆ ಹೋಗಬೇಕಂದ್ರೆ ನಾವು ಎಚ್ಚರಿಕೆ ವಹಿಸೋದು, prevention is better than cure ಅಂತ ಹೇಳ್ತೀವಿ. ಸೊ ಇದು ನರ ಬಳ್ಳಿ, ಇದು ಮುಂದೆ ಹೋಗಿ ಸ್ನಾಯುವಿಗೆ ಸಪ್ಲೈ ಮಾಡುತ್ತೆ, ಮಸಲ್ ಮಾಂಸಖಂಡಕ್ಕೆ ಸಪ್ಲೈ ಮಾಡುತ್ತೆ. ಈ ಮಾಂಸಖಂಡದಲ್ಲಿ ನಾನು ಹೇಳ್ದಂಗೆ ಇನ್ಫ್ಲಮೇಟರಿ ಮಯೋಸೈಟಿಸ್, ಮಸ್ಕ್ಯುಲರ್ ಡಿಸ್ಟ್ರೋಫಿ, ಇವೆಲ್ಲ ಸುಮಾರು ಕಾಯಿಲೆಗಳು ಕಾಣಿಸ್ಕೊಳ್ಳುತ್ತೆ. ಆಮೇಲೆ ಮಾಂಸಖಂಡ ಮತ್ತು ಇದು ನರ ಜಂಕ್ಷನ್ ಏನಿರುತ್ತೆ, ಮಧ್ಯ ಹೇಗೆ ಸಂಬಂಧ ಹೇಗಾಗುತ್ತಲ್ಲ, ಅಲ್ಲಿ ಕೆಲವೊಂದು ಕೆಮಿಕಲ್ಸ್ ರಿಲೀಸ್ ಆಗ್ತಾ ಇರುತ್ತೆ, ಎಸ್ಟೈಲ್ ಕೋಲಿನ್ ಅಂತ. ಅದರಲ್ಲಿ ಪ್ರಾಬ್ಲಮ್ ಆದರೆ ಇದು ಮಯಸ್ಥಿನಿಯಾ ಗ್ರೇವಿಸ್ ಅಂತ ಬರುತ್ತೆ. ಸ್ಪೈನಲ್ ಕಾರ್ಡಿಂದ ನಮ್ಮ ಪ್ರತಿಯೊಂದು ಮಾಂಸಖಂಡ ದೇಹದ್ದು ಅದು ಎಲ್ಲದರಲ್ಲೂ ಪ್ರತಿಯೊಂದಕ್ಕೂ ನಾವು ಆ ಥರ ಕ್ಲಾಸಿಫೈ ಮಾಡಿ ಓದ್ತೀವಿ. ಆಮೇಲೆ ಇದೇ ನರಗಳು ಹೋಗಿ ನಮ್ಮ ಎದೆಗೆ, ಹೊಟ್ಟೆಗೆ ಎಲ್ಲ ಸಪ್ಲೈ ಮಾಡುತ್ತೆ. ಸೊ ನಮ್ಮ ಕೆಲವೊಬ್ಬರಿಗೆ ಬೇಗ ಹಸಿವು ಆಗೋದೇ ಇಲ್ಲ, ಸ್ವಲ್ಪ ತಿಂದ್ರೂ ಬೇಗ ಹೊಟ್ಟೆ ತುಂಬ ಹೋಗ್ಬಿಡುತ್ತೆ. ಸೊ ಅದು ಎಲ್ಲ ನರ ಸಂಬಂಧಿತನೇ ಇರ್ಬೋದು. ಅಥವಾ ಕೆಲವು ಜನಕ್ಕೆ ಏನಾಗುತ್ತೆ, ಯೂರಿನರಿ ಪ್ರಾಬ್ಲಮ್ಸ್ ಇರುತ್ತೆ, ಅರ್ಜೆನ್ಸಿ ಆಗೋದು, ಸುಮಾರು ಬಾರಿ ಹೋಗೋದು. ಸೊ ಇವೆಲ್ಲನೂ ಕಂಟ್ರೋಲ್ ಮಾಡೋದು ನಮ್ಮ ನರಗಳನ್ನೇ. ದೇಹದ ಗತಿ ಆಗಲಿ, ಅದು ನಮ್ಮ ಎದೆಯ ಗತಿ ಆಗಲಿ, ಸೊ ಇದೆಲ್ಲ ಕಂಟ್ರೋಲ್ ಮಾಡೋದು ನಮ್ಮ ನರಗಳ ಕಂಟ್ರೋಲ್ ಮಾಡೋದು. ಸೊ ಅದಕ್ಕೆ ಆಟೋನಾಮಿಕ್ ಫಂಕ್ಷನ್ಸ್ ಅಂತ ಹೇಳ್ತೀವಿ, ಅದನ್ನು ನರಗಳಿಂದನೇ ಕಂಟ್ರೋಲ್ ಆಗುತ್ತೆ.
ಮತ್ತೆ ಬೇರೆ ಏನಾದರೂ?
ಬೇರೆ ಕ್ಲಾಸಿಫಿಕೇಶನ್ ಅಂದರೆ ಮೇಡಮ್, ಇದು ಒಂದು ನಾವು ನರದ ಯಾವ ಭಾಗದಿಂದ ಬಂತಂತ ನಾನು ಹೇಳಿದೆ, ನ್ಯೂರಾಕ್ಸಸ್ ಅಂತ ಹೇಳ್ತೇವೆ, ಅದರಲ್ಲಿ ಇದು ಭಾಗ ಅಂತ. ಇನ್ನೊಂದು ಯಾವ ಕಾರಣದಿಂದ ಬಂದಿದೆ ಅಂತ. ಸೊ ಕಾರಣಕ್ಕೆ ನಾನು ಆಗಲೇ ಹೇಳ್ದಂಗೆ nutritional, infective, inflammatory, auto immune, paraneoplastic, toxins ಅಂದರೆ ಊಟದಲ್ಲಿ ಹೆಚ್ಚು ಕಡಿಮೆ ಆಗೋದ್ರಿಂದ, ಅಥವಾ ನಮ್ಮ ಅಲರ್ಜಿ ಸಿಸ್ಟಮ್ ಅದು ಪ್ರಾಬ್ಲಮ್ ಇರೋದ್ರಿಂದ, ಅಥವಾ ಕ್ಯಾನ್ಸರ್ ಆಗಲಿ ಅಥವಾ ಕ್ಯಾನ್ಸರಿಗೆ ತಗೊಳ್ಳೋ ಮೆಡಿಸಿನ್ ಸಂಬಂಧಿತವಾಗಲಿ ಅದರದ್ದು ಕಾಂಪ್ಲಿಕೇಶನ್ಸಿಂದ, ಇವೆಲ್ಲ ಕಾರಣಗಳು ಇಂದ ಬೇರೆ ಬೇರೆ ಬಗೆಯ ಕ್ಲಾಸಿಫಿಕೇಶನ್ಸ್ ಇರುತ್ತೆ.
ಆದರೆ ಈ ನ್ಯೂರೋ ಮಸ್ಕ್ಯುಲರ್ ಡಿಸೀಸ್ಗೆ ಚಿಕಿತ್ಸೆ ಇದೆ, ಆರಂಭದಲ್ಲೇ ಇದನ್ನು ಗುರುತಿಸಿದ್ರೆ ಇದು ಸಂಪೂರ್ಣವಾಗಿ ಗುಣವಾಗುತ್ತೆ ಅಂತಲೂ ಹೇಳ್ತೀರಾ?
ನ್ಯೂರೋಮಸ್ಕ್ಯುಲರ್ ಸುಮಾರು ಕಾಯಿಲೆಗಳನ್ನ ಸಂಪೂರ್ಣವಾಗಿ ಗುಣ ಮಾಡ್ಬೋದು. ಈಗ ಕೆಲವೊಂದು ಜನ ನಾವು ಹೇಳ್ತೇವೆ, ಈಗ ಲೆಪ್ರಸಿ ನಾವು ಸುಮಾರು ವರ್ಷದಿಂದ ನಾವು ಇದು WHO World Health Organization program ಇದೆ, ಲೆಪ್ರಸಿಗಾಗಿ ಕಂಟ್ರೋಲ್ ಮಾಡಬೇಕಂತ ಗೌರ್ಮೆಂಟ್ ಸೆಂಟರ್ಸಿಂದ ಫ್ರೀಯಾಗಿ ಮೆಡಿಸಿನ್ಸ್ ಕೊಡ್ತಾರೆ. ನಾನ್ ಗೌರ್ಮೆಂಟ್ ಹಾಸ್ಪಿಟಲ್ಸಲ್ಲೂ ಫ್ರೀಯಾಗಿ ಅದು ಸೆಂಟ್ರ್ ಮಾಡಿ ಅದಕ್ಕೆ ಚಿಕಿತ್ಸೆ ಕೊಡ್ತಾ ಇದ್ದಾರೆ. ಸೊ ಅದು ಒಂದು ಕಾಯಿಲೆ. ಇನ್ನೊಂದು ಮಸ್ಕ್ಯುಲರ್ ಡಿಸ್ಟ್ರೋಫೀಸ್ಗಾಗಿ ಈಗ ಗೌರ್ಮೆಂಟಿಂದ ಸುಮಾರು ಡಿಸೆಬಿಲಿಟಿ ಬೆನಿಫಿಟ್ಸ್ ಈಗ ಅವ್ರನ್ನ ಗುರುತಿಸಿ ಅವ್ರಿಗಾಗಿ ಸ್ಪೆಷಲಾಗಿ ಎಲ್ಲ ಡಿಸೆಬಿಲಿಟೀಸ್ ಬೆನಿಫಿಟ್ಸ್ ಎಲ್ಲ ಕೊಡ್ತಾ ಇದ್ದಾರೆ. ಈಗ ಮಸ್ಕ್ಯುಲರ್ ಡಿಸ್ಟ್ರೋಫೀಸಿಗೆ ಟ್ರೀಟ್ಮೆಂಟ್ ಇಲ್ಲ ಅಂದ್ರೂ ಅವ್ರ ಮುಂದೆ ಲೈಫ್ ಸುಲಭವಾಗಿ ನಡೆಸೋಕೆ ಏನೆಲ್ಲ ಮಾಡಬೇಕಂತ ನಾವು ಹೇಳ್ಕೊಡು.
ಆದರೆ ಮಸ್ಕ್ಯುಲರ್ ಡಿಸ್ಟ್ರೋಫಿ ಬಂದರೆ ಹೆಚ್ಚು ದಿನ ಬದುಕೋದಿಲ್ಲ ಅಂತ ಕೇಳಿದ್ದೇವೆ, ಇದು ಮಾರಣಾಂತಿಕ ಅಂತ ಹೇಳ್ತಾರೆ.
ಸೊ ಮಸ್ಕ್ಯುಲರ್ ಡಿಸ್ಟ್ರೋಫೀಸಲ್ಲಿ ಕೆಲವೊಂದರಲ್ಲಿ ಈಗ ಡ್ಯೂಷನ್ ಮಸ್ಕ್ಯುಲರ್ ಡಿಸ್ಟ್ರೋಫಿ ಎಲ್ಲ ಅವರು 15 ವರ್ಷ 20 ವಯಸ್ಸು ಮೇಲೆ ಅವರು ಬದುಕೋದು ತುಂಬ ಕಷ್ಟ. ಕೆಲವೊಂದು ವೆಸ್ಟರ್ನ್ ಕಂಟ್ರೀಸಲ್ಲಿ ಬದುಕ್ಬೋದು, ಆದರೆ ಅವರು ಎಲ್ಲ ವೆಂಟಿಲೇಟರ್ ಮೇಲೆ ಇದ್ದು ಮನೆಯಲ್ಲೇ ವೆಂಟಿಲೇಟರ್ ಇಟ್ಕೊಂಡು ಆ ಥರ ಎಲ್ಲ ಸಿಸ್ಟಮ್ ಇರುತ್ತೆ. ಇನ್ನು ಕೆಲವೊಂದು ಮಸ್ಕ್ಯುಲರ್ ಡಿಸ್ಟ್ರೋಫೀಸ್ಗೆ ಅವರು ನಾರ್ಮಲ್ ಆಗಿಯೇ ಬದುಕ್ಬೋದು. ಸೊ ಅದರಲ್ಲಿನೂ ನಾವು ಯಾವುದೇ ಸ್ಪೆಸಿಫಿಕ್ ಜೀನ್ ಅಂತ ನಾವು ಗುರುತಿಸಿದ ಮೇಲೆ ಅದು ಹೇಗೆ ಲೈಫ್ ಸ್ಪ್ಯಾನ್ ಅಫೆಕ್ಟ್ ಮಾಡುತ್ತೆ ಅಂತ ನಾವು ಹೇಳ್ಬೋದು.
ಈ ಜೀನ್ ಅಂತ ಹೇಳಿದ್ರಲ್ಲ, ಇದು ವಂಶ ಪಾರಂಪರ್ಯವಾಗಿ ಬರುತ್ತಲ್ಲ, ಇದು ತಾಯಿಯಿಂದ ಮಕ್ಕಳಿಗೆ ಬರುತ್ತಾ ಅಥವಾ ತಂದೆಯಿಂದ ಮಕ್ಕಳಿಗೆ ಬರುತ್ತಾ?
ಹೌದು, ಕೆಲವೊಂದು ಕಾಯಿಲೆಗಳು ಬರೀ ತಾಯಿಯಿಂದ ಬರ್ಬೋದು, ಕೆಲವೊಂದು ಬರೀ ತಂದೆಯಿಂದ ಬರ್ಬೋದು, ಕೆಲವೊಂದು ಇಬ್ಬರಿಂದ ಒಂದೊಂದು ಕಾಪಿ ಬಂದು ಮಗುಗೆ ತೊಂದರೆ ಆಗ್ಬೋದು. ಸೊ ತಂದೆ ತಾಯಿಗೆ ಏನು ಚೆನ್ನಾಗೇ ಇದ್ದಾರೆ, ಏನು ತೊಂದರೆ ಇಲ್ಲ ಅಂದರು ನಾವು ಸುಮಾರು ಜನ ನೋಡ್ತೀವಿ ಮನೆಯಲ್ಲೇ ರಿಲೇಷನಲ್ಲೇ ಮದುವೆ ಆಗಿರುತ್ತೆ. ಸೊ ಅವರಿಬ್ಬರಲ್ಲೂ ಒಂದೊಂದು ಕಾಪಿ ಇರುತ್ತೆ, ಆದರೆ ಅವ್ರಿಗೆ ಕಾಯಿಲೆ ಇರಲ್ಲ. ಕಾಯಿಲೆಗೆ ಬರಬೇಕಾದ್ರೆ 2 ಕಾಪಿ ಬೇಕಾಗತ್ತೆ. ಸೊ ಮಗುಗೆ 2 ಕಾಪಿ ಬಂದಾಗ ಆವಾಗ ಅವರಿಗೆ ಕಾಯಿಲೆ ಕಾಣಿಸ್ಕೊಳ್ಬೋದು.
ಆದರೆ ನೀವು ಒಂದು ಭರವಸೆಯನ್ನು ಕೊಡ್ತಾ ಇದ್ದೀರಾ ಡಾಕ್ಟರ್ ಸರಸ್ವತಿ ನಾಶಿಯವರೇ, ಈ ನ್ಯೂರೋಮಸ್ಕ್ಯುಲರ್ ಕಾಯಿಲೆಗೆ ಖಂಡಿತ ಚಿಕಿತ್ಸೆ ಇದೆ, ಇದನ್ನ ಸರಿಯಾದ ಸಮಯದಲ್ಲಿ ನೀವು ಇದನ್ನ ಗುರುತಿಸಿದ್ರೆ ಇದು ಸಂಪೂರ್ಣ ಗುಣವಾಗುತ್ತೆ ಅಂತ ತಾವು ಭರವಸೆಯನ್ನ ಕೊಡ್ತಾ ಇದ್ದೀರಾ. ಆ ಚಿಕಿತ್ಸೆ ಏನು, ಔಷಧಿಗಳೇನು, ಎಷ್ಟು ದಿನ ತಗೋಬೇಕು, ಇದನ್ನೆಲ್ಲ ವಿವರವಾಗಿ ನಮ್ಮ ಮುಂದಿನ ಕಾರ್ಯಕ್ರಮದಲ್ಲಿ ಮಾತನಾಡೋಣ. ಇವತ್ತು ಸಾಕಷ್ಟು ಮಾಹಿತಿಯನ್ನು ನಮ್ಮ ಕಬಿ ಸರಣಿಯಲ್ಲಿ ಕೊಟ್ಟಿದ್ದೀರಾ. ಮುಂದಿನ ಕಬಿ ಸರಣಿಯಲ್ಲಿ ನಮ್ಮ ನಿಮ್ಮ ಭೇಟಿ. ನಮಸ್ಕಾರ.
ನಮಸ್ತೆ madam.
Karnataka brain health initiative Kabhi ಸರಣಿ ಕೇಳಿದಿರಿ. ನ್ಯೂರೋಮಸ್ಕ್ಯುಲರ್ ಕಾಯಿಲೆಗಳಿಗೆ ಕಾರಣಗಳು ಈ ಕುರಿತು ಮಾಹಿತಿಯನ್ನು ನೀಡಿದವರು doctor Saraswati Nashi, associate professor, neuromuscular specialist, department of neurology, NIMHANS, Bengaluru. ಇವರೊಂದಿಗೆ ಎಂಎಸ್ ಅನುಪಮಾ. ಮುಂದಿನ ಸಂಚಿಕೆಯಲ್ಲಿ ನ್ಯೂರೋಮಸ್ಕ್ಯುಲರ್ ಕಾಯಿಲೆಗಳಿಗೆ ಚಿಕಿತ್ಸೆ ಮತ್ತು ಪರಿಹಾರ ಈ ಬಗ್ಗೆ ಮಾಹಿತಿ ಕೇಳುವಿರಿ. ಈ ಕಾರ್ಯಕ್ರಮದ ಮುಂದಿನ ಭಾಗ ಮುಂದಿನ ವಾರ ಇದೇ ಸಮಯಕ್ಕೆ ಕಭಿ ಸರಣಿಯಲ್ಲಿ. ಪ್ರಾಯೋಜಕರು ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಸಹಯೋಗ ನಿಮ್ಹಾನ್ಸ್ ಬೆಂಗಳೂರು. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ akashavani ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.